ಕೆರೆ ಇದ್ದರೂ ಜನರಿಗೆ ನೀರು ತಲುಪುತ್ತಿಲ್ಲವೆಂದರೆ ಜಯನಗರ ನಿವಾಸಿಗಳು ಮನೆ ಖಾಲಿ ಮಾಡುತ್ತಿದ್ದಾರೆ. ನಾನು ಶಾಸಕನಾಗಿದ್ದ ವೇಳೆಯಲ್ಲಿ ಇರುವ ಪೈಪ್ಗಳು ಈಗಲೂ ಅವೇ ಇವೆ, ಬದಲಾವಣೆ ಆಗಿಲ್ಲ ಎಂದು ಮಾಜಿ ಶಾಸಕ ಗಂಗಾಧರ್ ನಾಯಕ್ ಆರೋಪಿಸಿದರು. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ರಬ್ಬನ್ಕಲ್ ಗ್ರಾಮದಲ್ಲಿರುವ ಕುಡಿಯುವ ನೀರಿನ ಕೆರೆಗೆ ಭೇಟಿ ನೀಡಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಇಲ್ಲಿನ ಜನರಿಗೆ 24 ಗಂಟೆಯೂ ನೀರು ಕೊಡುತ್ತೇವೆ ಎಂದು ಹೇಳುತ್ತಾರೆ. ಆದರೆ ಜನರಿಗೆ ನೀರು ಅದ್ಯಾವಾಗ ಬರುತ್ತೆ ಎಂದು ತಿಳಿಯದ ಕಾರಣ ಜಯನಗರ ನಿವಾಸಿಗಳಿಗಂತೂ ಮನೆ ತೊರೆದು ಮನೆ ಮಾರಾಟ ಮಾಡುವಂತಹ ದುರ್ಸ್ಥಿತಿ ಬಂದಿದೆ. ಶಾಸಕ ಹಂಪಯ್ಯ ನಾಯಕ್ ಹಾಗೂ ಸಚಿವ ಬೋಸರಾಜು ಅವರು ಅದೇನು ಅಭಿವೃದ್ಧಿ ಮಾಡಿದ್ದಾರೆ ಎಂದು ಜನರಿಗೆ ಕುಡಿಯುವ ನೀರು ಬರುತ್ತಿಲ್ಲದೆ ಇರುವುದು ಇವರ ಅಭಿವೃದ್ಧಿ ಎದ್ದು ಕಾಣುತ್ತಿದೆ. ಜನರೇ, ನೀವೇ ನೋಡಿ ಶಾಸಕ ಹಂಪಯ್ಯ ನಾಯಕ್ ಹಾಗೂ ಸಚಿವ ಬೋಸರಾಜು ಅವರ ಆಡಳಿತದ ಅಭಿವೃದ್ಧಿಯನ್ನ ಎಂದು ದೂರಿದರು.
ಅಲ್ಲ, ಕ್ವಾಂಟಿಟಿ ನಾ ಹೇಳೋದು ಸೇಮ್ ಕ್ವಾಂಟಿಟಿ, ಜಾಸ್ತಿ ಇಲ್ಲ. ಅದೇ ಪೈಪ್, ಅದೇ ಅಷ್ಟೇ ಅಲ್ವಾ? ಮೊದಲಿದ್ದಲ್ಲ, ಈ ಕೆರೆ ಆದ್ಮೇಲೆ ಅದೇ
5 ದಿವ್ಸಕ್ಕೊಂದ್ಸಲ ಬರ್ತಾವೆ ಸರ್, 2 ದಿನಕ್ಕೊಂದ್ಸಲ ಬರೋದಿಲ್ಲ ರೀ ಮತ್ತೆ.
ಹೋಗಲ್ಲಿ ವಾಲ್ಗಳೆಲ್ಲ ಕಂಟ್ರೋಲ್ ಇಲ್ಲ, ನಾಲ್ಕು ನಾಲ್ಕು ವಾಲ್ಗಳು ನೀರು ಬಿಡ್ತೀರಿ, ಕಂಟ್ರೋಲ್ ಮಾಡ್ತಾರೆ ನೀರು. ಎಲ್ಲಿ ವಾಲ್ ಕಂಟ್ರೋಲ್ ಅಲ್ಲ.
ನೀರು
ಅಲ್ಲ, ಏನ್ ಮಾಡ್ತಾರೆ? ಅಡಿಷನಲ್ ಇಲ್ಲಲ್ಲ. ಆ ಪೈಪ್ ಲೈನ್ ಡೆಡ್ ಮಾಡಿ ಅದಕ್ಕೆ ಕನೆಕ್ಷನ್ ಕೊಡ್ತಾರೆ ಇದನ್ನ ಮನೆಗೆ.
ಹಲವು ದಿವಸಗಳ ಹಿಂದೆ ಇಲ್ಲಿ ಮಾನ್ವಿ ಪಟ್ಟಣದಲ್ಲಿ ಬಹಳಷ್ಟು ಜನ ಏನಪ್ಪ, ನಮ್ಮ ವಾರ್ಡ್ಗಳಿಗೆ ನೀರು ಬರ್ತಾ ಇಲ್ಲ, ನೀರು ಬಂದಿಲ್ಲ, 8 ದಿವ್ಸಕ್ಕೊಂದ್ಸಲ, 7 ದಿವ್ಸಕ್ಕೊಂದ್ಸಲ ನೀರು ಬರ್ತಾವಂತ ನಾವು ಸುಮಾರು ಒಂದು ತಿಂಗಳ, 1.5 ತಿಂಗಳಿಂದ ಈ ಸುದ್ದಿ ಕೇಳ್ತಾ ಇದ್ದೆ ನಾನು. ನಮ್ಮ ಪಕ್ಷದವರು ಕೂಡ ನೋಡಿ ಈ ರೀತಿ ಐತೆ ನೋಡಪ್ಪ, ಇನ್ಸ್ಪೆಕ್ಷನ್ ಮಾಡ್ರಿ ಅಂತೇಳಿ ನಮ್ಮ ಸುಧಾಕರ್ಗೆ ಟೀಮಲ್ಲಿ ಹೇಳಿದೆ ನಾನು. ಅವರು ಒಂದೆರಡು ಸಲ ಇನ್ಸ್ಪೆಕ್ಷನ್ ಮಾಡಿ ಸಂಬಂಧಪಟ್ಟವರು ಮಾತಾಡಿದ್ರು ಕೂಡ ಅದ್ರ ಬಗ್ಗೆ ಸ್ಪಂದನೆ ಸರಿಯಾಗಿಲ್ಲ. ಮುನ್ಸಿಪಾಲ್ಟಿ ಸಂಬಂಧಪಟ್ಟವರೇ 7 ದಿವಸ, 8 ದಿವಸ ಅವರೇ ಹೇಳ್ತಾರೆ. ಜನರು ಹೇಳೋದಕ್ಕೂ ವ್ಯತ್ಯಾಸ ಕಡಿಮೆ ಹೇಳ್ತಾರೆ. ಮತ್ತು 7 ದಿವಸ, 8 ದಿವಸ ನೀರು ಬಿಟ್ಟರೆ ಟ್ಯಾಂಕ್ನಲ್ಲಿ ಸಾಕಷ್ಟು ನೀರಿದೆ. ಏನೇನು ಸಮಸ್ಯೆ ಇದ್ದರೆ ಆಗಿಲ್ಲ ಅಂತಲೇ ಹೇಳ್ಬೇಕು. ಇಲ್ಲ. ಪೈಪ್.
ಪೈಪ್ಗಳು ದುರಸ್ತಿ ಆಗಿಲ್ಲ ಅಂತಂದಾಗ ಏನಾದರೂ ಒಂದು ಸಮಸ್ಯೆ ಇದ್ದರೆ ಅಲ್ಲಿ ನೀರು ಕಡಿಮೆ ಮಾಡೋದು, ಸಮಸ್ಯೆನೇ ಇಲ್ಲ ಅಂತ ನೀರು ಬಿಡೋಕ್ಕಾಗಲ್ಲ.
ಅಲ್ಲ ಸರ್, ಏನಂತಂದ್ರೆ ಮಾನ್ವಿ ಪುರಸಭೆಯಲ್ಲಿ ಕೂಡ ದೊಡ್ಡ ಮಟ್ಟದ ಬೃಹತ್ವಾದ ಕೆರೆ ಇದೆ. ಆ ಕೆರೆಯಲ್ಲಿದ್ರೂ ಕೂಡ ಶುದ್ಧೀಕರಣ ನೀರು ಕೊಡ್ತಾ ಇದೀವಿ 24x7. ಅಂದ್ರೆ ಆ ದಿನದ 24 ಗಂಟೆಗಳು ಕೂಡ ಮನೆ ಮನೆಗೂ ಕೂಡ ನೀರು ತಲುಪಿಸೋ ಕೆಲಸ ಮಾಡ್ತಾರೆ ಅಂತ ಹೇಳಿ ಇಲ್ಲಿನ ಶಾಸಕರು, ಸಚಿವರು ಹೇಳ್ತಾ ಇದ್ದಾರೆ. ಎಲ್ಲಿ ಬಂದಿದೆ ಸರ್ ಮಾನ್ವಿ ದುಸ್ಥಿತಿ?
ಸಚಿವರು ಮತ್ತು ಶಾಸಕರಿಗೆ ಮಾನ್ವಿ ಪಟ್ಟಣದ ಪರಿಸ್ಥಿತಿ ಗೊತ್ತಿಲ್ಲ. ಅವರು ಒಂದು ದಿವಸ ಕೌನ್ಸಿಲರ್ಸ್ನ, ಪುರಸಭೆನ ಮತ್ತು ಸಂಬಂಧಪಟ್ಟ ನಾಗರಿಕರ ಕರೆದು ಸಭೆ ಕರೆದಿಲ್ಲ. ಯಾವ್ಯಾವ ವಾರ್ಡ್ಗಳಿಗೆ ಹೋಗಿ ಇನ್ಸ್ಪೆಕ್ಷನ್ ಮಾಡಿಲ್ಲ. ನೀರು ಬರ್ತಾವೋ ಇಲ್ಲ ಅಂತ ಯಾರನ್ನ ಕೇಳಿಲ್ಲ. ಇದುವರೆಗೂ ಶಾಸಕರು ಪಟ್ಟಣದ ವಾರ್ಡ್ಗಳಲ್ಲಿ ಒಂದು ದಿವಸ ಆದರೂ ಗಸ್ತಿ ಮಾಡಿಲ್ಲ.
ಯಾರು ಸರ್ ಶಾಸಕರು?
ಶಾಸಕರು ಯಾರು ಇದಾರಲ್ಲ ಅವರು, ಮಹೇಶ್ ಅವರು ಒಂದು ದಿವಸ ನಾವು ವಾರ್ಡಿಗೆ ಹೋಗ್ಯಾರ? 15 ವಾರ್ಡಿಗೆ ಇವತ್ತಿಗೂ ನೀರಿಲ್ಲ. ನಾವು ಶಾಸಕ 1994ರಿಂದ 2000ವರೆಗೆ ನಾವು ಶಾಸಕರಿದ್ದಾಗ ಮಾತ್ರ ಅವಾಗ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿಸಿದ್ದೆ. ಅದು ಆವಾಗಿನ ಕಾಲ 20,000 ಜನಸಂಖ್ಯೆಗೆ ಸಂಪರ್ಕ ಮಾಡುವಂಥದ್ದು. ಅದೇ ಪೈಪ್ ಲೈನ್ ಇಲ್ಲಿವರೆಗೆ ಅದನ್ನೇ ಮಾಡ್ಯಾರ. ಬೋಸರಾಜರು ಅಂಬಾಸಕರು ಬಂದು ಹೊಸ ಪೈಪ್ ಲೈನ್ ಹಾಕಿಲ್ಲ, ದೊಡ್ಡ ಹೊಸ ಪೈಪ್ಗಳು ಹಾಕಿಲ್ಲ. ಅದಕ್ಕೆ ಟಚಿಂಗ್ ಮಾಡ್ತಾ ಇದ್ದಾರೆ ಇನ್ನ.
ಅಲ್ಲ ಸರ್, ಈ ರೀತಿ ಒಂದು ರೀತಿಯಲ್ಲಿ ದುರವಸ್ಥೆ ಆದರೆ ಹಾಗೆ ನಗರೀಕರಣ ಆಗೋದು ಯಾವಾಗ? ಮಾನ್ವಿ ವಿಧಾನಸಭೆ ಡೆವಲಪ್ಮೆಂಟ್ ಆಗದಾಗ ಕಡತದಲ್ಲಿ ಮಾತ್ರ ಅಭಿವೃದ್ಧಿ ಆಗಿದೆ, ಆದರೆ ಮಾನ್ವಿ ವಾಸ್ತವ ಚಿತ್ರ ನೋಡಿ ಎಲ್ಲ ದುರ್ನಾತ ಇದೆಯಲ್ಲ.
ದುರ್ನಾತ ಇರ್ತದೆ ಎಂಬುದು ಸತ್ಯವಾದ ಮಾತು. ಅದು ಇವತ್ತು ಮಾನ್ವಿ ದುರ್ನಾತ ಆಗಿದೆ. ಇನ್ನು ಗಟಾರಗಳು ಯಾವ ಪರಿಸ್ಥಿತಿ ಇವತ್ತು ನೋಡಲಿ ಸಿಟಿ ಹೋಗಿ ನಾಳೆ ನಾಳೆ ನಾವು ಪ್ರವಾಸ ಮಾಡ್ತೀವಿ, ಅಲ್ಲಿ ನೋಡ್ತೀವಿ. ಆದರೆ ಈ ದುರಸ್ತಿಯನ್ನು ಮಾಡಬೇಕಂತಂದ್ರೆ ನಾವೆಲ್ಲರೂ ನಾಗರಿಕರು, ಸಂಘ ಸಂಸ್ಥೆಯವರು, ಜನಪ್ರತಿನಿಧಿಗಳು ಎಲ್ಲರೂ ಸ್ವಲ್ಪ ಕೆಲಸ ಮಾಡಬೇಕು.
ಇದು ನಗರಸಭೆ ಆಗಲಿಕ್ಕೆ ಯೋಗ್ಯ ಇದೆನಾ ಸರ್? ಇನ್ನೊಂದು 27 ವಾರ್ಡ್ಗಳಿಗೆ ನೀರೇ ತಲುಪವಲ್ದು. ಇದನ್ನ ನಗರಸಭೆಯನ್ನಾಗಿ
Narasimhanayak, ONSPOT News, Manvi.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.